ದೊಡ್ಡ ಶಾಲೆ ಉತ್ತಮವೋ ಸಣ್ಣ ಶಾಲೆ ಉತ್ತಮವೋ ಎಂಬ ದ್ವಂದ್ವ ಇದ್ದೇ ಇರುತ್ತೆ. ಸಣ್ಣ ಶಾಲೆಯಲ್ಲಿ ಪ್ರತಿ ಮಗುವಿನ ಮೇಲೆ ಇರುವ ವೈಯಕ್ತಿಕ ಗಮನ ದೊಡ್ಡ ಶಾಲೆಗಳಲ್ಲಿ ಸಿಗುವುದಿಲ್ಲ ಎಂದು ಡಯಟ್ ಉಪ ಪ್ರಾಂಶುಪಾಲ ಡಾಕ್ಟರ್ ಅಶೋಕ್ ಕಾಮತ್ ಹೇಳಿದರು. ದೊಡ್ಡನಗುಡ್ಡೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಭಾನುವಾರ ನಡೆದ ಹಳೆ ವಿದ್ಯಾರ್ಥಿ ಸಂಘವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಒಂದನೇ ತರಗತಿ ಎನ್ನುವುದು ಮಗುವಿನ ಜೀವನದಲ್ಲಿ ಒಂದೇ ಬಾರಿ ಸಿಗೋದು. ಅದು ಒಳ್ಳೆದಿರಬೇಕನ್ನೋದು ಎಲ್ಲ ಪೋಷಕರ ನಿರೀಕ್ಷೆ. ಕ್ವಾಲಿಟಿ ನಾವು ಖಾತರಿಪಡಿಸಬೇಕು. ಹಳೆ ವಿದ್ಯಾರ್ಥಿ ಸಂಘದಲ್ಲಿ ದುಡ್ಡು ಮುಖ್ಯ ಅಲ್ಲ, ಸದಸ್ಯರ ಸಂಖ್ಯೆ ಮುಖ್ಯ. ಸಂಘಟನೆಯಲ್ಲಿ ದೊಡ್ಡ ಸಂಖ್ಯೆ ಸದಸ್ಯರಿದ್ದಾಗ ಅದೇ ದೊಡ್ಡ ಶಕ್ತಿ ಎಂದು ಹೇಳಿದ್ದಾರೆ. ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಪರೀಕ್ಷಿತ್ ಶೇಟ್, ಗೌರವಾಧ್ಯಕ್ಷ ರೋಹಿತ್ ಕರಂಬಳ್ಳಿ, ಶಾಲೆಯ ಕೊಡುಗೈ ದಾನಿ ಕೆಎಂ ಉಡುಪ ಅವರ ಪತ್ನಿ ಶಾಂತಾ ಉಡುಪ, ಸುಬ್ರಹ್ಮಣ್ಯ ಶೇರಿಗಾರ್ ಸೇರಿದಂತೆ ಅನೇಕರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಯಾವಾಗಲೂ ಇಲಾಖೆಯಲ್ಲಿರುವ ನಮಗೆ ಬರ್ತಾ ಇರುತ್ತೆ. ದೊಡ್ಡ ದೊಡ್ಡ ಶಾಲೆಗಳಿದಾವೆ. ಲಿಟಲ್ ರಾಕ್ ಶಾಲೆ 3000 ಮಕ್ಕಳು, ಸುಮಾರು 60 ಸ್ಕೂಲ್ ಬಸ್. ಅಥವಾ ವಿದ್ಯೋದಯ ಶಾಲೆ 1500 ಮಕ್ಕಳು, ಅದಕ್ಕೊಂದಿಷ್ಟು ಸ್ಕೂಲ್ ಬಸ್. ಅಥವಾ ನಮ್ಮ ಒಳಕಾಡು ಶಾಲೆ ಪ್ರೈಮರಿಯಲ್ಲಿ ಈ ವರ್ಷ 900ರ ಸಂಖ್ಯೆ ದಾಟಿದೆ. ಹೈಸ್ಕೂಲಲ್ಲಿ 600, 1500 ಮಕ್ಕಳು ಒಳಕಾಡು ಶಾಲೆಯಲ್ಲಿ. ಈ ಥರದ ದೊಡ್ಡ ಶಾಲೆ ಒಳ್ಳೇದು ಅಥವಾ ಈ ಥರ ಚಿಕ್ಕ ಶಾಲೆ ಒಳ್ಳೇದು ಅಂತೇಳಿ. ಸೊ ಈ ದ್ವಂದ್ವ ಯಾವಾಗ್ಲೂ ಇದ್ದೇ ಇರುತ್ತೆ. ನನ್ನ ಉದಾಹರಣೆಯಲ್ಲಿ ಹೇಳೋದಾದ್ರೆ, ನಾನು BEO Kundapura ಆಗಿದ್ದೆ. ಕಂಡ್ಲೂರಲ್ಲಿ ಒಂದು ರಸ್ತೆ ಹೋಗುತ್ತೆ, ಮೇನ್ ರೋಡ್ ಹೈವೇ ರಸ್ತೆ. ಈ ಸೈಡು ಸರ್ಕಾರಿ ಉರ್ದು ಶಾಲೆ ಇದೆ, ರಸ್ತೆ ಆ ಸೈಡು ಕನ್ನಡ ಶಾಲೆ ಇದೆ. ಕನ್ನಡ ಶಾಲೆಗೆ 100 ವರ್ಷ ದಾಟಿದೆ. ಒಂದ್ಸಲ ಒಂದ್ ಕಾಲದಲ್ಲಿ 400 ಮಕ್ಕಳು 500 ಮಕ್ಕಳು ಓದ್ತಾ ಇದ್ದ ಶಾಲೆಯಲ್ಲಿ 12 ಮಕ್ಕಳು, ಒಬ್ರು ಟೀಚರು ಇದ್ದಾರೆ. ಆ ಥರ ಶಾಲೆ. ಈ ಕಡೆ ಉರ್ದು ಶಾಲೆಯಲ್ಲಿ 60 ಮಕ್ಕಳು, 3 ಜನ ಟೀಚರ್ ಇದ್ದಾರೆ. ನಾನು ಹೇಳಿದೆ, ಇದು ಸಾಕು, ಇನ್ನು ನೀವು ತುಂಬ ನಡೆಸೋದು ಬೇಡ, ಇದೆರಡು ಒಟ್ಟು ಮಾಡೋಣ, ಒಂದೇ ಶಾಲೆ ಮಾಡೋದು. ಮುಂದಿನ ವರ್ಷ ಜೂನಲ್ಲಿ ಉರ್ದು ಶಾಲೆಯಲ್ಲಿ ಹೆಚ್ಚು ಮಕ್ಕಳು ಇರೋದು 65, ಹಾಗಾಗಿ ಅವ್ರು 12 ಜನ ಇಲ್ಲಿಗೆ ಬರಬೇಕು, 77 ಜನ ಆಗ್ತಾರೆ, ನೀವು 5 ಜನ ಟೀಚರ್ ಆಗ್ತೀರಾ, ಚೆನ್ನಾಗಿ ಮಾಡ್ಬೋದು ಅಂತೇಳಿ ನಾನು ಜನವರಿಲಿ ಹೇಳಿದೆ.